ಹಲೋ, ಇವತ್ತು ನಾನು ಯಾರೆಲ್ಲ aari work ಕಲಿಬೇಕು ಅಂತಿದ್ದೀರಾ, ಸೊ ಅವ್ರಿಗೆಲ್ಲ ಒಂದು aari work ಹೇಗಿರುತ್ತೆ ಮತ್ತು ಏನೆಲ್ಲ ಸ್ಟಿಚಸ್ನ ನಾವು ಕಲಿಬಹುದು, ಯಾವ ಥರ ಇರುತ್ತೆ ಅಂತ ಒಂದು ಐಡಿಯಾ ಬರಲಿ ಅಂತ ಸಿಂಪಲ್ ಆಗಿ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ ಇದರಲ್ಲಿ ಎಷ್ಟು ಸ್ಟಿಚಸ್ ಇರುತ್ತೆ ಮತ್ತು ಯಾವ್ಯಾವ ವೆರೈಟಿ ಆಗಿರುತ್ತೆ, ಎಷ್ಟು ವೆರೈಟಿ ಬೀಡ್ಸ್ನ ಬಳಸ್ತೀವಿ, ಎಷ್ಟು ವೆರೈಟಿ ಆ ಮಟೀರಿಯಲ್ನ ಬಳಸ್ ಬಳಸ್ತೀವಿ, ಯಾವ ಥ್ರೆಡ್ಡು, ಯಾವ ಬೀಡ್ಸು, ಜರಿ thread, silk thread, embroidery thread, so ಯಾವುದೆಲ್ಲ ಯೂಸ್ ಮಾಡ್ತೀವಿ ನಾವು ಆರಿ ವರ್ಕಲ್ಲಿ, ಯಾವ ಥರ ಇರುತ್ತೆ ಅಂತ ಒಂದು ಇಂಟ್ರಡಕ್ಷನ್ ವಿಡಿಯೋ ಅನ್ಕೋಬಹುದು ಇದು. ಸೊ ಇಲ್ಲಿ ನಾನು aari work ಕಲಿಬೇಕಾದ್ರೆ ಪ್ರಾಕ್ಟೀಸ್ ಮಾಡಿರುವಂಥ ಬಟ್ಟೆ ಇದು. ಸೊ ನಾನು ಏನೇನೆಲ್ಲ ಕಲ್ತಿದ್ದೀನಿ, ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ ಸೊ ಅದ್ರ ಮೇಲೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಫಸ್ಟು ನಾವು ಸ್ಟಾರ್ಟ್ aari work ಕಲಿಬೇಕಂದ್ರೆ ಜರಿ ಥ್ರೆಡ್ಡಿಂದಾನೇ ಪ್ರಾಕ್ಟೀಸ್ ಮಾಡ್ತೀವಿ ಫಸ್ಟ್. ನೋಡಿ ಇಲ್ಲಿ ಫಸ್ಟು ಬರೋದೇ ಚೈನ್ ಸ್ಟಿಚ್ಚು. ಚೈನ್ ಸ್ಟಿಚ್ಚೇ ಫಸ್ಟ್ ಹೇಳ್ಕೊಡೋದು. ಏ ನೀವು ಎಲ್ಲೇ ಕಲೀರಿ, ಎಲ್ಲೇ ಆನ್ಲೈನಲ್ಲಾದರೂ ಕಲೀರಿ, ಹೆಂಗಾದ್ರೂ ಕಲೀರಿ, ಫಸ್ಟ್ ನಿಮಗೆ ಚೈನ್ ಸ್ಟಿಚ್ಚೇ ಬೇಸಿಕ್ಕಾಗಿ ಹೇಳ್ಕೊಡೋದು. ಆ್ಯಂಡ್ ನೆಕ್ಸ್ಟ್ ಚೈನ್ ಸ್ಟಿಚ್ಚಲ್ಲೇ ಎಡ್ಜು ಕಾರ್ನರ್ ಅಲ್ಲಿ ಯಾವ ಥರ ಫಿನಿಶಿಂಗ್ ತೊಗೋಬೇಕು, ಮತ್ತು ಯಾವ ಥರ ಸ್ಟ್ರೇಟ್ ಲೈನು, ಬಾಟಮ್ ಲೈನು, ಮೇಲಿಂದ ಕೆಳಗಡೆ ಯಾವ ಥರ ವರ್ಕ್ ಮಾಡಬೇಕು, ಮತ್ತು ಕೆಳಗಡೆಯಿಂದ ಮೇಲೆ ಯಾವ ಥರ ಲೈನ್ನ ಚೈನ್ ಸ್ಟಿಚ್ನ ಹಾಕಬೇಕು, ಮತ್ತು ಲೆಫ್ಟಿಂದ ರೈಟು, ಮತ್ತು ರೈಟಿಂದ ಲೆಫ್ಟು, ಈ ಥರ ಯಾವ ಥರ ಚೈನ್ಸ್ನ ಸೊ ನಾವು ಯಾವ ಥರ ಕೈನ ಈ ಥರ ರೊಟೇಟ್ ಮಾಡಬೇಕು, ಫಿನಿಶಿಂಗ್ ಹೇಗೆ ಬರುತ್ತೆ, ಯಾವ ಥರ ಫಿನಿಶಿಂಗ್ ಬರೋ ಥರ ವರ್ಕ್ ಹೇಗೆ ಮಾಡಬೇಕು ಅದನ್ನು ಕಲಿತೀವಿ. ನೆಕ್ಸ್ಟ್ ಜರಿ ಥ್ರೆಡ್ಡಿಂದ ಆ ಥರ ಎಲ್ಲ ನಮ್ಗೆ ಗೊತ್ತಾದ ಮೇಲೆ ಸಿಲ್ಕ್ ಥ್ರೆಡ್ನ ಕೊಡ್ತಾರೆ ಪ್ರಾಕ್ಟೀಸ್ಗೆ. ಸಿಲ್ಕ್ ಥ್ರೆಡ್ಡಿಂದ ಆಮೇಲೆ ಪ್ರಾಕ್ಟೀಸ್ ಮಾಡಿಸ್ತಾರೆ. ನೋಡಿ ಇಲ್ಲಿ ನಾನು ಫಸ್ಟ್ ಜರಿ ಥ್ರೆಡ್ಡಿಂದಾನೇ ಮಾಡಿರೋದು. ಆ್ಯಂಡ್ ನೆಕ್ಸ್ಟ್ ಜರಿ ಥ್ರೆಡ್ಡಿಂದ ಮಾಡಿ ಆದಮೇಲೆ ಸೊ ಅದೇ ಪ್ಯಾಟರ್ನ ಸಿಲ್ಕ್ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡಿ ಮಾಡಬೇಕು. ಸೊ ನೀವು ಏನೇ ಸ್ಟಿಚ್ನ ಪ್ರಾಕ್ಟೀಸ್ ಮಾಡಿ ಅದರಿಂದ ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡಬೇಕು ನೀವು. ಅಂದರೆ ಯಾವ ಥರ ವರ್ಕ್ ನೀವು ಕಲಿಯುವಾಗ ಜಸ್ಟ್ ಒಂದು ಸ್ಟ್ರೇಟ್ ಲೈನಲ್ಲಿ ಕಲ್ತಿರ್ತೀವಿ, ಬಟ್ ವರ್ಕ್ ಮಾಡಬೇಕಾದ್ರೆ ಎಡ್ಜಸ್ಸು, ಕಾರ್ನರ್ಸು, ಒಂದು ಫಿನಿಶಿಂಗ್ ಯಾವ ಥರ ಬರಬೇಕು ಐಡಿಯಾ ಬರುತ್ತೆ ನಿಮಗೆ, ಯಾವ ಜಾಗದಲ್ಲಿ ಯಾವ ಥರ ವರ್ಕ್ ಮಾಡಬೇಕು ಅಂತ. ಸೊ ಆ ಐಡಿಯಾ ಬರಬೇಕಂದ್ರೆ ನೀವು ಯಾವುದಾದ್ರೂ ಒಂದು ಪ್ರಾಜೆಕ್ಟ್ನ ಮಾಡಲೇಬೇಕಾಗುತ್ತೆ. ಯಾವುದಾದ್ರೂ ಒಂದು ಇಮೇಜ್ನ ತಗೊಳ್ಳಿ ಅಥವಾ ಏನಾದರೂ ನೀವು ಈ ಥರ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಜರಿ ಥ್ರೆಡ್ಡಿಂದ ಇಲ್ಲಿ ನೀವು ನೋಡ್ತಿರ್ಬೋದು ಗಣೇಶ ಮಾಡಿದ್ದೀನಿ ಈ ಥರ. ಸೊ ಫಸ್ಟ್ ಸ್ಟಾರ್ಟಿಂಗ್ ಕಲಿತಿದ್ದೀನಲ್ವಾ, ಅದಕ್ಕೆ ಗಣೇಶ ಇರಲಿ ಅಂತ ಗಣೇಶನೇ ಪ್ರಾಕ್ಟೀಸ್ ಮಾಡಿರೋದು. ನೆಕ್ಸ್ಟ್ ಸಿಲ್ಕ್ ಥ್ರೆಡಲ್ಲಿ ಬರುತ್ತೆ, ಅದರಲ್ಲಿ ವೆರೈಟಿಯಾಗಿ ಶೇಪ್ಸು, ಜಿಗ್ಜಾಗು ಈ ಥರ ಪ್ಯಾಟರ್ನ್ಸ್ ಎಲ್ಲ, ಕರ್ವ್ ಪ್ಯಾಟರ್ನು ಮತ್ತು ಲೈನು, ಬಾಕ್ಸು ಈ ಥರ ಎಲ್ಲ, ಲೀಫ್ ಪ್ಯಾಟರ್ನು ಈ ಥರ ಈ ಥರ ಎಲ್ಲ ಕಲಿಬೇಕು ಫಸ್ಟು. ಇದೆಲ್ಲ ಬೇಸಿಕ್ ಇದೆಲ್ಲ ಕಲ್ತ ಮೇಲೇ ನೆಕ್ಸ್ಟ್ ನಮಗೆ ಸಿಲ್ಕ್ ಥ್ರೆಡಲ್ಲಿರೋ ಬೇರೆ ಬೇರೆ ವೆರೈಟಿಯಾಗಿರೋ ಸ್ಟಿಚಸ್ನ ಕಲಿಯೋಕ್ಕೆ ಈಸಿ ಆಗುತ್ತೆ. ಫಸ್ಟ್ ನಾವು ಜರಿ ಥ್ರೆಡ್ನ ಹೇಗೆ ಹೇಗೆ ಹ್ಯಾಂಡಲ್ ಮಾಡಬೇಕು ಮತ್ತು ಸಿಲ್ಕ್ ಥ್ರೆಡ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ನಮ್ಗೆ ಗೊತ್ತಿರಬೇಕು ಫಸ್ಟು. ಸೊ ನೆಕ್ಸ್ಟ್ ಸಿಲ್ಕ್ ಥ್ರೆಡ್ಡಿಂದ ಆದಮೇಲೆ ಬೀಡ್ಸ್ನ ಯಾವ ಥರ ಹಾಕಬೇಕು, ಬೀಡ್ಸ್ ಯಾವ ಥರ ಹಾಕ್ತಾರೆ, ಒಂದು ಯಾವ ಥರ ಥ್ರೆಡ್ನ ಯೂಸ್ ಮಾಡ್ತಾರೆ ಬೀಡ್ಸ್ ಹಾಕೋಕ್ಕೆ, ಅದೆಲ್ಲ ಇರುತ್ತೆ ಮುಂದೆ ಬೀಡ್ಸ್ ಆದಮೇಲೆ. ಸೊ ಬೀಡ್ಸ್ ಆದಮೇಲೆ ಅದರಲ್ಲಿ ಎಷ್ಟು ವೆರೈಟಿಯಾಗಿ ಬೀಡ್ಸ್ ಬರುತ್ತೆ. ಇಲ್ಲಿ ಶುಗರ್ ಬೀಡ್ಸು ಮತ್ತು ಗೋಲ್ಡ್ ಡಲ್ ಗೋಲ್ಡ್ ಬೀಡ್ಸ್ ಅಂತ ಬರುತ್ತೆ. ಇದು ಬಂಚಲ್ಲಿ ಬರುತ್ತಲ್ಲ, ಟ್ವೆಲ್ ಲೈನ್ಸ್ ಇರುತ್ತೆ ಒಂದು ಬಂಚಲ್ಲಿ, ಆ ಥರ ಬೀಡ್ಸ್. ಅದರಲ್ಲೂ ಅದರಲ್ಲೂ ವೆರೈಟಿ ವೆರೈಟಿ ಆಗಿ ಶೇಪ್ಸ್ ಇರುತ್ತೆ, ಸೈಜಸ್ ಇರುತ್ತೆ. Five M M, four M M, three M M, two M two point five ಈ ಥರ. ಇದು ಸೆಮಿ ಬೀಡ್ಸು, ಈ ಥರ ಎಲ್ಲ ಬೇರೆ ಬೇರೆ ವೆರೈಟಿಯಾಗಿ ಬೀಡ್ಸ್ ಇರುತ್ತೆ. ಮತ್ತೆ ನೋಡಿ ಇಲ್ಲಿ ಕುಂದನ್ಸು, ಇದು ಡ್ರಾಪ್ ಶೇಪಲ್ಲೂ ಇರುತ್ತೆ ಮತ್ತೆ ರೌಂಡ್ ಶೇಪಲ್ಲೂ ಇರುತ್ತೆ. ಇದರಲ್ಲೂ ಬಿಗ್ ಸೈಜು, ಸ್ಮಾಲ್ ಸೈಜು ಇದೆಲ್ಲ ಇರುತ್ತೆ. ಮತ್ತೆ ಕಟ್ ಬೀಡ್ಸ್ ಯಾವ ಥರ ಹಾಕಬೇಕು, ಕಟ್ ಬೀಡ್ಸು ಮತ್ತೆ ಸ್ಟೋನ್ ಸ್ಟೋನ್ ಚೈನ್ ಇರುತ್ತಲ್ಲ, ಅದನ್ನ ಅದು ಗಮ್ ಹಾಕಿನೂ ಹಾಕ್ತಾರೆ. ಬಟ್ ಅದು ಅಷ್ಟು ಜಾಸ್ತಿ ದಿನ ಉಳಿಯೋದಿಲ್ಲ. ಸ್ವಲ್ಪ ನೀರು ಬಿದ್ದರೆ ಇಲ್ಲಾಂದ್ರೆ ಬಿಸಿಲಿಗೆ ಗಮ್ ಎಲ್ಲ ಹೋಗಿ ಬಿಚ್ಕೊಳ್ಳುತ್ತಲ್ವ, ಅದಕ್ಕೆ ಆರಿ ವರ್ಕಲ್ಲಿ ಚೈನ್ನ ಸ್ಟಿಚ್ ಮಾಡ್ತಾರೆ ಥ್ರೆಡ್ ಇಂದ. ಅದನ್ನ ಯಾವ ತರ ಹಾಕ್ತಾರೆ ನೋಡಿ ಇಲ್ಲಿ. ಈ ಸ್ಟೋನ್ನ ಕೆಲವೊಂದು ಸ್ಟೋನ್ ಜಸ್ಟ್ ನಾವು ಗಮ್ ಹಾಕ್ತೀವಿ, ಕೆಲವೊಂದು ಸ್ಟಿಚ್ ಹಾಕ್ಬೇಕಾಗುತ್ತೆ. ದಪ್ಪ ಬೀಡ್ ದಪ್ಪ ಸ್ಟೋನ್ ಇರೋದು ನಾವು ಸ್ಟಿಚ್ ಹಾಕ್ಬೇಕಾಗುತ್ತೆ. ಅದನ್ನ ಯಾವ ತರ ಸ್ಟಿಚ್ ಹಾಕ್ಬೇಕು, ಸೊ ಅದು ಇರುತ್ತೆ. ಅಂಡ್ ನೆಕ್ಸ್ಟು ಚಮ್ಕಿ ವರ್ಕ್ ಇರುತ್ತೆ. ಚಮ್ಕಿ ಚಮ್ಕಿಲೂ ವೆರೈಟಿ ವೆರೈಟಿಯಾಗಿ ಸ್ಟಿಚ್ ಮಾಡ್ತೀವಿ. ನೋಡಿ ಇಲ್ಲಿ ನಾನು ಎಷ್ಟು ಥರ ಮಾಡಿ ಪ್ರಾಕ್ಟೀಸ್ ಮಾಡಿದ್ದೀನಿ. ಆ್ಯಂಡ್ ಚಮ್ಕಿಯಿಂದ ಫ್ಲವರ್ ಹೇಗೆ ಮಾಡೋದು, ಇದು ಚಮ್ಕಿ ವರ್ಕ್ ಆದಮೇಲೆ ಬುಟ್ಟಾಸ್ ಇರುತ್ತಲ್ಲ, ಸ್ಮಾಲ್ ಸ್ವಲ್ಪ ಸ್ಮಾಲ್ ಬುಟ್ಟಾಸ್ back side, neck pattern back side ಆದಮೇಲೆ ಪಕ್ಕದಲ್ಲೆಲ್ಲ ಫುಲ್ ಬ್ಲೌಸ್ ಫುಲ್ ಎಲ್ಲ ವರ್ಕ್ ಮಾಡ್ತೀವಲ್ಲ ಬುಟ್ಟಾಸ್, ಅದು ಮತ್ತೆ ಸ್ಲೀವ್ಸಲ್ಲೂ ಬುಟ್ಟಾಸ್ ಬರುತ್ತೆ. ವೆರೈಟಿ ವೆರೈಟಿ ಆಗಿ ಬುಟ್ಟಾಸ್ ಹಾಕ್ಬೋದು ನೀವು. ಸೊ ಅದು ಯಾವ ಥರ ಹಾಕ್ತಾರೆ ಹಾಕ್ತಾರೆ ಅಂತ ಅದು ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಒಂದು ಫ್ರಂಟ್ ನೆಕ್ ಪ್ಯಾಟರ್ನ್, ಒಂದು ಪ್ರಾಜೆಕ್ಟ್ ಫ್ರಂಟ್ ನೆಕ್ ಯಾವ ಥರ ಬರುತ್ತೆ ಅಂತ ಅದು ಕೂಡ ಇರುತ್ತೆ. ಸೊ ಈ ಥರ ನೆಕ್ಸ್ಟ್ ಒಂದು ಸೊ ಫ್ರಂಟ್ ನೆಕ್ ಪ್ಯಾಟರ್ನ್ ಆದಮೇಲೆ ಸ್ಲೀವ್ ಪ್ಯಾಟರ್ನ್ ಬರುತ್ತೆ. ಸ್ಲೀವ್ಸ್ ಪ್ಯಾಟರ್ನ್ ಅಲ್ಲಿ ಕ್ರಿಸ್ ಕ್ರಾಸ್ ಆಗಿ ತುಂಬಾ ಜನ ಹಾಕೋತಾರೆ. ಗ್ರ್ಯಾಂಡ್ ಲುಕ್ ವೆಡ್ಡಿಂಗ್ ವೆಡ್ಡಿಂಗ್ ಬ್ಲೌಸಸ್ಗಳಿಗೆಲ್ಲ ಈ ತರ ಕ್ರಾಸ್ ಪ್ಯಾಟರ್ನ್ ಎಲ್ಲ ಕಂಪಲ್ಸರಿ ಮಾಡಿಸಿರ್ತಾರೆ, ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತಲ್ವಾ. ಸೊ ಅದ್ರ ಸಲುವಾಗಿ ಇದು ಹೇಗೆ ಬರುತ್ತೆ ಅಂಡ್ ಯಾವ ತರ ಬೀಡ್ಸ್ನ ಸ್ಟಿಚ್ ಮಾಡಬೇಕು ಇಲ್ಲಿ, ಅಂಡ್ ಸ್ಲೀವ್ಸ್ಗೆ ಯಾವ ತರ ಹ್ಯಾಂಗಿಂಗ್ಸ್ ಬೀಡ್ಸ್ ಹಾಕ್ತೀವಲ್ಲ ಅದು ಯಾವ ತರ ಹಾಕ್ತೀವಿ ಮತ್ತೆ ಎಷ್ಟು ವೆರೈಟಿಯಾಗಿ ಬೀಡ್ಸ್ ಇರುತ್ತೆ ಇದು ಕೂಡ ಇರುತ್ತೆ. ನೆಕ್ಸ್ಟ್ ಇದು ಬೀಡ್ಸು ಮತ್ತೆ ಚೈನ್ ಸ್ಟಿಚ್ ಎಲ್ಲ ನಿಮಗೆ ಏನು ಪ್ರಾಬ್ಲಮ್ ಇಲ್ಲದೆ ಪರ್ಫೆಕ್ಟ್ ಆಗಿ ಬರುತ್ತೆ ಅಂದಮೇಲೆ ಆವಾಗ ಸಿಲ್ಕ್ ಥ್ರೆಡ್ ಸ್ಟಿಚಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಷ್ಟು ತುಂಬ ಅಂದರೆ ತುಂಬ ವೆರೈಟೀಸ್ ಬರುತ್ತೆ silk thread stitches. Even every ಸ್ಟಿಚಸ್ಗೂ ಕೂಡ ಒಂದು ಪ್ಯಾಟರ್ನ್ ನಾವು ಮಾಡಲೇಬೇಕು ಈ ಥರ. ನೋಡಿ ಇಲ್ಲಿ ಒಂದು ಕಾರ್ಟೂನ್ ಇದು ಮಾಡಿದ್ದೀನಿ, ಕಂಪ್ಲೀಟ್ ಆಗಿಲ್ಲ, ಅದು ಕಂಪ್ಲೀಟ್ ಮಾಡಿರಲಿಲ್ಲ, ಬಟ್ ಬೇರೆ ಮಾಡಿದ್ದೀನಿ ರೀ, ನಾನು ತೋರಿಸ್ತೀನಿ ನಿಮಗೆ. ಇದು ಕೂಡ ಸಿಲ್ಕ್ ಥ್ರೆಡ್ ಸ್ಟಿಚಸ್ಸೇ ಬರುತ್ತೆ ಇದೆಲ್ಲ. ಇದು ಮ್ಯಾಟ್ ಸ್ಟಿಚ್ ಅಂತ ಬರುತ್ತೆ. So embossed mat stitch, button hole and double button hole ಈ ಥರ. ನಾವು ಸ್ಟಿಚಸ್ ಕಲಿಬೇಕಾದ್ರೆ ಈ ಥರ ಸ್ಟ್ರೇಟ್ ಲೈನಲ್ಲಿ ಕಲ್ತಿರ್ತೀವಿ. ಬಟ್ ಅದು ಅದು ಒಂದು ಡಿಸೈನ್ ಮಾಡಬೇಕಂದ್ರೆ ಯಾವ ಥರ ಬರುತ್ತೆ ಅಂತ ನಮ್ಗೆ ಗೊತ್ತಾಗಬೇಕಂದ್ರೆ ನಾವು ಈ ಥರ ಒಂದು ಪ್ಯಾಟರ್ನ ಕ್ರಿಯೇಟ್ ಮಾಡಿ ಮಾಡಬೇಕಾಗುತ್ತೆ. ಇದು ಟ್ಯಾಂಬೋರ್ ಟ್ಯಾಂಬೋರ್ ಸ್ಟಿಚ್ ಅಂತ ಬರುತ್ತೆ. ಫುಲ್ ಚೈನ್ ಸ್ಟಿಚಿಂದಾನೇ ಒಂದು ಶೇಪ್ನ ಯಾವುದಾದ್ರೂ ವೆರೈಟಿ ಡಿಸೈನ್ ನಾವು ಫಿಲ್ ಮಾಡ್ತೀವಿ. ನೆಕ್ಸ್ಟ್ ಇದು ಸೊ ಇದು ಪಣಿ ವರ್ಕು ಅಥವಾ ವಾಟರ್ ಫಿಲ್ಲಿಂಗ್ ಅಂತ ಕರಿತೀವಿ. ಇದು ಫ್ರೀ ಹ್ಯಾಂಡಿಂದಾನೇ ಮಾಡ್ತೀವಿ, ಜಾಸ್ತಿ ಏನು ಏನು ಪೆನ್ನಿಂದ ಮಾರ್ಕ್ ಮಾಡಿ ಆ ಥರ ಏನೂ ಇರೋದಿಲ್ಲ. ಜಸ್ಟ್ ನಾವೊಂದು ಫಿಲ್ ಮಾಡಬೇಕು ಯಾವುದಾದ್ರೂ ಒಂದು ಶೇಪ್ನ ಅಂದರೆ ಪಣಿ ಇದು ಯೂಸ್ ಮಾಡ್ತೀವಿ. ಇದು ಸ್ಟೆಮ್ ಸ್ಟಿಚ್ಚು, ಈ ಥರ ಟ್ರೀ ಡ್ರಾ ಮಾಡಿದ್ದೀನಿ.
ಬಟನ್ ಹೋಲು ಮತ್ತು ಇದು ಇದು ಕೂಡ ಟ್ಯಾಂಬರ್ ಸ್ಟಿಚಿಂದ ಫಿಲ್ ಮಾಡಿ ನೆಕ್ಸ್ಟ್ ಇಲ್ಲಿ ಫ್ರೆಂಚ್ ನಾಟ್ಸ್ನ ಫ್ರೆಂಚ್ not ಹಾಕೊಂಡಿದ್ದೀನಿ. ಸೊ ಇದು ಈ ಇದು ಏನು ಬ್ಯಾಕ್ ಸೈಡ್ ಬ್ಯಾಕ್ ಪ್ಯಾಟರ್ನ್ ಇದೆ ಅಲ್ವಾ, ಇದು ನಾನು zari thread handling thread handling ಮಾಡೋದು ಕಲಿಬೇಕು ಅಂತ ಇದರಲ್ಲಿ ಜಾಸ್ತಿ ಈ ಥರ ರೊಟೇಷನ್ಸ್ ಎಲ್ಲ ಇರುತ್ತಲ್ವಾ, ಸೊ ಅದೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಆಗಲಿ ಅಂತ ನಾನು ಈ ಥರ ಮಾಡಿದ್ದೆ ಇದು. ಆ್ಯಂಡ್ ನೆಕ್ಸ್ಟ್ ಇದು ಕೂಡ ಒಂದು ಜರಿ ಥ್ರೆಡ್ಡಿಂದ ಮಾಡಿದೆ ಆ್ಯಂಡ್ ಇನ್ನೊಂದು ಸಿಲ್ಕ್ ಥ್ರೆಡ್ಡಿಂದ. ಸಿಲ್ಕ್ ಥ್ರೆಡ್ಡು ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ನೀವು ಆರಿ ವರ್ಕ್ ಕಲಿಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಬೇಡಿ, ಫಸ್ಟ್ ನೀವು ಜರಿ ಥ್ರೆಡ್ಡಿಂದಾನೇ ಕಲೀರಿ. ಆ್ಯಂಡ್ ನೆಕ್ಸ್ಟ್ ಇಷ್ಟೆಲ್ಲ ಆದಮೇಲೆ ಇಲ್ಲೊಂದು ಸ್ವಲ್ಪ ಸಿಲ್ಕ್ ಥ್ರೆಡ್ ಸ್ಟಿಚಸ್ಸೇ ಬರುತ್ತೆ. Pattern stitch, honeycomb stitch, pineapple stitch and ಇದು ಪಣಿ ವರ್ಕ್ ಅಂತ ಹೇಳಿದ್ನಲ್ಲ, tambour stitch, mat filling, embossed mat filling, ಈ ಥರ ಇದೆಲ್ಲ ಆದಮೇಲೆ ಲೋಡಿಂಗ್ ಸ್ಟಿಚಸ್ ಬರುತ್ತೆ. ಲೋಡಿಂಗ್ ಯಾವ ಥರ half loading, flat loading and embossed loading loading, satin stitch, ಈ ಥರ ಫ್ಲವರ್ ಯಾವ ಥರ ಫಿಲ್ ಮಾಡಬೇಕು, ಲೀಫ್ ಯಾವ ಥರ ಫಿಲ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟು ಇದು ಡಬಲ್ ಕಲರ್ ಯಾವ ಥರ ಫಿಲ್ ಮಾಡ್ತೀವಿ, ಮತ್ತು ಟ್ರಯಾಂಗಲ್ ಸ್ಟಿಚ್ಚು, ಬೀಡ್ಸಿಂದ ಫ್ಲವರ್ ಯಾವ ಥರ ಮಾಡ್ತೀವಿ, ಈ ಥರ. ಸೊ ಇದು ಈ ಎಲ್ಲ ಸ್ಟಿಚಸ್ನ ಇನ್ಕ್ಲೂಡ್ ಮಾಡಿ ನಾನು ಇಲ್ಲಿ ಒಂದು ಪಿಕಾಕ್ ಡಿಸೈನ್ ಮಾಡಿದ್ದೆ. ಸಿಲ್ಕ್ ಥ್ರೆಡ್ ಸ್ಟಿಚಸ್ ಆದಮೇಲೆ ಸ್ವಲ್ಪ ಹ್ಯಾಂಡ್ ಎಂಬ್ರಾಯ್ಡ್ರಿ ಸ್ಟಿಚಸ್ ಕೂಡ ನಾವು ಆರಿ ವರ್ಕಲ್ಲಿ ಇನ್ಕ್ಲೂಡ್ ಮಾಡ್ತೀವಿ. ಸ್ವಲ್ಪ ಕೆಲವೊಂದು, ಎಲ್ಲಾನು ಮಾಡೋದಿಲ್ಲ, ಕೆಲವೊಂದು ಮಾಡ್ತೀವಿ. Lazy daisy flower, French knots, long French knots, ಮತ್ತು ಬುಲಿಯನ್ ರೋಸು, ಬುಲಿಯನ್ ನಾಟು ಅಂತ ಎಂಬ್ರಾಯ್ಡ್ರಿಯಲ್ಲಿ ಬರುತ್ತಲ್ವ ಆ ಥರ ಅದು, ಮತ್ತು ring knot, ring knot. Actually ಇವಾಗ ಫ್ರೆಂಚ್ ನಾಟು ಮತ್ತು ರಿಂಗ್ ನಾಟು ನಾವು ಆರಿ ವರ್ಕಲ್ಲಿ ತುಂಬಾ ಯೂಸ್ ಮಾಡ್ತೀವಿ. ಥ್ರೆಡ್ ವರ್ಕ್ ಏನಾದರೂ ಥ್ರೆಡ್ ಥ್ರೆಡ್ ವರ್ಕ್ ಮಾಡಬೇಕಂದ್ರೆ ಜಾಸ್ತಿ ನಾವು ಫ್ರೆಂಚ್ ನೋಟು, ರಿಂಗ್ ನಾಟ್ನ ಇವಾಗ ಟ್ರೆಂಡಿಂಗಲ್ಲಿ ಮಾಡ್ತಿದ್ದೀವಿ. And next hand embroidery stitches ಆದಮೇಲೆ ಜರ್ದೋಸಿ ವರ್ಕ್ ಸ್ಟಾರ್ಟ್ ಆಗುತ್ತೆ. Zardozi continuous stitch, zardozi chain stitch, zardozi flower and ಈ ಸ್ಟೋನ್ ಕ್ಲಿಪ್ ಸ್ಟೋನ್ ಇರುತ್ತಲ್ಲ, ಇದ್ರ ಔಟರು ವರ್ಕ್ ಮಾಡೋಕ್ಕೆ ಜರ್ದೋಸಿ ಯಾವ ಥರ ಯೂಸ್ ಮಾಡ್ತೀವಿ, ಜರ್ದೋಸಿ ಲೇಜಿ ಡೈಸಿ ಸ್ಟಿಚ್ಚು, ಬುಟಾಸ್ ಯಾವ ಥರ ಮಾಡ್ತೀವಿ, ಆ್ಯಂಡ್ ಜರ್ದೋಸಿಯಲ್ಲಿ ಮ್ಯಾಟ್ ಫಿಲ್ಲಿಂಗ್ ಅಂತ ಬರುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ಜರ್ದೋಸಿಯಲ್ಲಿ ಫ್ಲ್ಯಾಟ್ ಲೋಡಿಂಗು, ಎಂಬೋಸ್ಡ್ ಲೋಡಿಂಗು, ಮತ್ತು ಜರ್ದೋಸಿ ಲೀಫು, ಜರ್ದೋಸಿ ಫ್ಲವರು, ಈ ಥರ ತುಂಬ ವೆರೈಟಿಯಾಗಿ ಸ್ಟಿಚಸ್ ಇರುತ್ತೆ ಜರ್ದೋಸಿಯಲ್ಲೂ ಕೂಡ. ಈ ಥರ ಬೇರೆ ಬೇರೆ ಶೇಪ್ಸು, ಪ್ಯಾಟರ್ನ್ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಮತ್ತು ಜರ್ದೋಸಿ ಆದಮೇಲೆ ಮಿರರ್ ವರ್ಕ್ ಇರುತ್ತೆ. ಮಿರರ್ ವರ್ಕಲ್ಲೂ ತುಂಬ ವೆರೈಟಿಯಾಗಿ ಸ್ಟಿಚ್ನ ಹಾಕ್ತೀವಿ. ನೋಡೋಕ್ಕೆ ಸೇಮ್ ಕಾಣ್ತಿರ್ಬೋದು, ಬಟ್ ಇದೆಲ್ಲನೂ ಬೇರೆ ಬೇರೆ ವೆರೈಟಿಯಾಗಿ ಹಾಕಿರೋದು. ಹಾಕೋವಾಗ ಹಾಕೋ ವೇ ಬೇರೆ ಇರುತ್ತೆ. ಮಿರರ್ಸಲ್ಲೂ ನಿಮಗೆ ತುಂಬ ವೆರೈಟಿಯಾಗಿ ಮಿರರ್ಸ್ ಸಿಗುತ್ತೆ. ಪ್ಲಾಸ್ಟಿಕ್ ಮಿರರ್ ಸಿಗುತ್ತೆ ಮತ್ತು ಗ್ಲಾಸ್ ಮಿರರ್ ಸಿಗುತ್ತೆ. ಗ್ಲಾಸ್ ಮಿರರ್ ಏನಾಗುತ್ತೆ, ವರ್ಕ್ ಮಾಡಬೇಕಾದ್ರೆ ಥ್ರೆಡ್ ಕಟ್ ಆಗುತ್ತೆ ಗ್ಲಾಸ್ ಮಿರರ್ ಯೂಸ್ ಮಾಡಿದ್ರೆ. Better to use plastic mirrors ಅಂತ ನಂದು ಏನು ಒಪಿನಿಯನ್. ಸೊ ಮಿರರ್ಗೆ ಔಟ್ಲೈನ್ ಆಗಿ ಬೀಡ್ ಯಾವ ಥರ ಹಾಕ್ತೀವಿ, ಜರ್ದೋಸಿ ಯಾವ ಥರ ಹಾಕ್ತೀವಿ, ಜರ್ದೋಸಿ ಸ್ಟೆಮ್ ಸ್ಟಿಚ್ ಬರುತ್ತೆ, ಇಲ್ಲಿ ಹಾಕಿದ್ದೀನಲ್ಲ ಇದು.
ಸೊ ಅದನ್ನು ಮಿರರ್ಗೂ ಕೂಡ ಅಪ್ಲೈ ಮಾಡ್ತೀವಿ. ಜರ್ದೋಸಿ ಚಮ್ ಮಿರರ್ಗೆ ಚಮ್ಕಿ ವರ್ಕು ಈ ಥರ ಚಮ್ಕಿ ಮತ್ತು ಜರ್ದೋಸಿ ಯೂಸ್ ಮಾಡಿ ಫ್ಲವರ್ ಯಾವ ಥರ ಹಾಕ್ತೀವಿ ಯಾವ ಅದು ಇರುತ್ತೆ. ಜರ್ದೋಸಿಯಲ್ಲಿ ಮೂರು ಥರ ಬರುತ್ತೆ, ನಕ್ಷಿ, ಸಾದಿ ಮತ್ತು ಕೋರ ಅಂತ. ಸೊ ಇದು ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡೋದು ಸಾದಿ ಜರ್ದೋಸಿ, ಆ್ಯಂಡ್ ಏನಂತ ಇದು ನಕ್ಷಿ ಜರ್ದೋಸಿ. ಜರ್ದೋಸಿ ಲೋಡ್ ಮಾಡ್ಬೇಕಂದ್ರೆ ಅದ್ರ ಕೆಳಗಡೆ ನಾವು ನಕ್ಷಿ ಜರ್ದೋಸಿನ ಹಾಕಿ ಮೇಲೆ ಸಾದಿ ಜರ್ದೋಸಿನ ವರ್ಕ್ ಮಾಡ್ತೀವಿ. ಸೊ ಇಲ್ಲಿ ನಾನು ಮಿರರ್ ವರ್ಕ್ ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎಂಬ್ರಾಯ್ಡ್ರಿ ಸ್ಟಿಚಸ್ಸು ಮತ್ತು ಜರ್ದೋಸಿ ಎರಡು ಇನ್ಕ್ಲೂಡ್ ಮಾಡಿ ಈ ಥರ ಇಲ್ಲಿ ಒಂದು ಪ್ಯಾರೆಟ್ ಡಿಸೈನ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಷ್ಟು ಆದಮೇಲೆ beads, zardozi, mirror work, silk thread stitches ಇಷ್ಟೆಲ್ಲ ನಮಗೆ ಪರ್ಫೆಕ್ಟಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂದಮೇಲೆ ನೆಕ್ಸ್ಟ್ ಸ್ಟಾರ್ಟ್ ಆಗೋದೇ ನಮಗೆ ಅಡ್ವಾನ್ಸ್ಡ್ ಸ್ಟಿಚಸ್ ಬರುತ್ತೆ. ಅಡ್ವಾನ್ಸ್ಡ್ ಸ್ಟಿಚಸಲ್ಲಿ ಏನು ಬರುತ್ತೆ ಅಂದರೆ ಈ ಥರ ನೆಟ್ ಫ್ಲವರ್ ಯಾವ ಥರ ಸ್ಟಿಚ್ ಮಾಡಬೇಕು, patch work and next three D flower. ನಿಮ್ಗೆ ಇದು ನೋಡ್ಬೋದು ಈ ಥರ ತ್ರೀ ಡಿ ಫ್ಲವರು ಮತ್ತು ಶೇಡಿಂಗು ಈ ಥರ ಕಟ್ ವರ್ಕು ಆ್ಯಂಡ್ ಇದು peacock three D patch work ಅಂತ ಬರುತ್ತೆ. ಇದು ಪ್ಯಾಚ್ ವರ್ಕು ಆ್ಯಂಡ್ ಇದು three D patch work. So ಇದು ನೆಟ್ ನೆಟ್ ಅಟ್ಯಾಚ್ ಮಾಡಿ ಯಾವ ಥರ ವರ್ಕ್ ಮಾಡ್ತಾರೆ, ಬ್ಯಾಕ್ ಸೈಡಲ್ಲೂ ನೆಟ್ ಅಟ್ಯಾಚ್ ಮಾಡ್ತೀವಿ ಆ್ಯಂಡ್ ಸ್ಲೀವ್ಸಲ್ಲೂ ನೆಟ್ ಅಟ್ಯಾಚ್ ಮಾಡ್ತೀವಿ. ಸೊ ಅದು ಯಾವ ಥರ ಬರುತ್ತೆ ಅಂತ ಅದು ಕೂಡ ಇರುತ್ತೆ ಅಡ್ವಾನ್ಸ್ ಸ್ಟಿಚಸಲ್ಲಿ. ಸೊ ಇಷ್ಟು ನಾವು ಆರಿ ವರ್ಕಲ್ಲಿ ಕಲಿಯೋದು. ಕಟ್ ವರ್ಕಲ್ಲಿ ಇನ್ನೊಂದು ಎರಡು ಪ್ಯಾಟರ್ನ್ ಅಂದರೆ ಈ ಥರ ಕಟ್ ವರ್ಕು ಇರುತ್ತೆ ನೋಡಿ. ಈ ಥರ ಒಂದು ಕಟ್ ಮಾಡ್ತೀವಿ, ಒಂದು ಆ್ಯಂಡ್ ಇನ್ನೊಂದು ಅದೇ ಹಾಗೆ ಬಿಟ್ಕೊಂಡಿರ್ತೀವಿ. ನೆಕ್ಸ್ಟ್ ಒಂದು ಫುಲ್ ಕಟ್ ಮಾಡಿರ್ತೀವಿ, ಇಲ್ಲಾಂದರೆ ಫುಲ್ ಕಟ್ ಮಾಡಿ ಈ ಥರ ಬಟ್ಟೆನಾದರೂ ಕೊಡ್ತೀವಿ. ಬ್ಯಾಕ್ ಸೈಡ್ ಬೇರೆ ಕಲರ್ ಕಟ್ ಮಾಡಿ ಬ್ಲೌಸ್ಗೆ ಸೀರೆ ಬಟ್ಟೆ ಏನಿರುತ್ತೋ ಅದನ್ನು ಕೆಳಗಡೆ ಬಟ್ಟೆ ಅಟ್ಯಾಚ್ ಮಾಡಿದ್ರೆ ಅದು ಒಂದು ಚೆನ್ನಾಗಿ ಲುಕ್ ಬರುತ್ತೆ. ಕಾಂಟ್ರಾಸ್ಟ್ ಕಲರ್ ಇದಾಗಿ ಲುಕ್ ವೈಸ್ ಚೆನ್ನಾಗಿರುತ್ತೆ. ಇದು ಕೂಡ ಎಂಬೋಸ್ ಲೋಡಿಂಗ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಥರನೂ ಒಂದು ಲೀಫ್ ಪ್ಯಾಟರ್ನಲ್ಲಿ ಈ ಥರ ಕಟ್ ವರ್ಕ್ ಮಾಡ್ಕೋಬೋದು. ಸೊ ಈ ಥರ ಇದು ಫ್ಲವರ್ ಎಂಬೋಸ್ಡ್ ವರ್ಕ್, ಇದು ಡಿಫ್ರೆಂಟ್ ಸ್ಮಾಲು ಮತ್ತು ಬಿಗ್ ಸೈಜ್ ಫ್ಲವರ್ಸ್ ಎಲ್ಲ ಮಾಡಿ ಈ ಥರ ಒಂದೇ ಪ್ಲೇಸಲ್ಲಿ ಕೆಳಗಡೆ ಕಾಟನ್ ಹಾಕಿರ್ತೀವಿ, ಕಾಟನ್ ಹಾಕಿ ಮೇಲೆ ಎಲ್ಲ ಸ್ಟಿಚ್ ಮಾಡೋದು, ಈ ಥರ ವರ್ಕ್ ಬರುತ್ತೆ. ತುಂಬ ವೆರೈಟಿಯಾಗಿ ವರ್ಕ್ ಇರುತ್ತೆ ಆರಿ ವರ್ಕಲ್ಲಿ. ಆ್ಯಂಡ್ ನಂದು ಆ್ಯಂಡ್ ನಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಏನಂದರೆ, ಆ್ಯಕ್ಚುಲಿ ನನಗೆ ಆರಿ ವರ್ಕು ಕಲಿಬೇಕು ಅಂತ ತುಂಬ ದಿನದಿಂದ ಇಂಟ್ರೆಸ್ಟ್ ಇತ್ತು. ಬಟ್ ಕಂಟಿನ್ಯೂಸ್ ಎರಡು ಪ್ರೆಗ್ನೆನ್ಸಿ, ಡೆಲಿವರಿ ಆ ಥರ ಟೈಮ್ ಇರಲಿಲ್ಲ ನನಗೆ ಆರಿ ವರ್ಕ್ ಕಲಿಬೇಕು ಕಲಿಯೋಕ್ಕೆ. ಸೊ ನಾನು ಆನ್ಲೈನಲ್ಲಿ ತೊಗೊಂಡ್ರೆ ಬೆಟರ್ ಅಥವಾ ಆಫ್ಲೈನಲ್ಲಿ ಕಲಿಬೇಕಾ ಅಂತ ಯೋಚನೆ ಮಾಡ್ತಿದ್ದೆ. ಆನ್ಲೈನಲ್ಲಿ ಸ್ವಲ್ಪ ರಿಸ್ಕಿ ಅನ್ನಿಸ್ತು. ಅದ್ರ ಸಲುವಾಗಿ ನಾನು ಮನೆ ಹತ್ರ ವಿಚಾರಿಸಿದೆ, ಒಬ್ಬರು ಹೇಳ್ಕೊಡ್ತಿದ್ರು ಆರಿ ವರ್ಕು. ಸೊ ಅಲ್ಲಿ ಹೋಗಿ ಜಾಯ್ನ್ ಆಗೋಣ ಅಂತ ಎನ್ಕ್ವೈರಿ ಮಾಡಿದೆ. ಎನ್ಕ್ವೈರಿ ಮಾಡಿದಾಗ ಎನ್ಕ್ವೈರಿ ಮಾಡಿದಾಗ ಅಲ್ಲಿ ಓಕೆ ಹೇಳ್ಕೊಡ್ತೀವಿ, ತುಂಬ ಜನ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ಕೊಟ್ಟಿದ್ದೀವಿ ನಾವು, ನಿಮಗೂ ಹೇಳ್ಕೊಡ್ತೀವಿ. ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ ಫಸ್ಟು. ರಿಜಿಸ್ಟ್ರೇಷನ್ ಆದಮೇಲೆ ಮಂತ್ಲಿ ಎಷ್ಟು ಫೀಸ್ ಇರುತ್ತೆ, ಒನ್ ಮಂತ್ಗೆ ಇಷ್ಟು ಟ್ವೆಂಟಿ ಕ್ಲಾಸಸ್ ಇರುತ್ತೆ ಅಂತ ಹೇಳಿದರು. ಓಕೆ, ಟ್ವೆಂಟಿ ಕ್ಲಾಸಸ್ ಅಂದರೆ ಒನ್ ಕ್ಲಾಸ್ಗೆ ಟೂ ಅವರ್ಸ್ ಆ ಥರ. ಸರಿ ಓಕೆ ಇರಲಿ ಅಂತ So complete three to four months ಆಗುತ್ತೆ ಕೋರ್ಸ್ ಮುಗಿಯೋಕ್ಕೆ ಅಂತ ಹೇಳಿದರು. ಸರಿ, ಓಕೆ, ಇರಲಿ, ಆನ್ಲೈನ್ ಬೇಡ, ಆಫ್ಲೈನೇ ಜಾಯ್ನ್ ಆಗೋಣ, ಫೇಸ್ ಟು ಫೇಸ್ ಇಂಟ್ರಾಕ್ಷನ್ ಚೆನ್ನಾಗಿರುತ್ತೆ, ನಮ್ಗೆ ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ನಾನು ಹೋಗಿ ಓಕೆ ಇರಲಿ ಅಂತ ರಿಜಿಸ್ಟ್ರೇಷನ್ ಫೀಸ್ ಕೊಟ್ಟು ಆ್ಯಂಡ್ ಒನ್ ಮಂತ್ ಫೀಸ್ ಕೊಟ್ಟು ಜಾಯ್ನ್ ಆದೆ. ಜಾಯ್ನ್ ಆದೆ, ಸ್ವಲ್ಪ ಒಂದಿನ ಹೋದೆ, ಎರಡು ದಿನ. ಆ್ಯಕ್ಚುಲಿ ನಮಗೆ ಫಸ್ಟು ಹೋದಾಗ್ಲೇ ಕಾಟನ್ ಥ್ರೆಡ್ ಇರುತ್ತೆ ಗೊತ್ತಾ, ಮಷೀನು ಬಟ್ಟೆ ಹೊಲಿಯೋಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಥ್ರೆಡ್ ಕೊಟ್ಟರು ನನಗೆ ವರ್ಕ್ ಮಾಡೋಕ್ಕೆ ಫಸ್ಟ್. ಆ್ಯಂಡ್ ಇನ್ನೊಂದು ವರ್ಕ್ಗೆ ಮಟೀರಿಯಲ್ಸ್ ಯಾವುದೂ ಅವರು ಪ್ರೊವೈಡ್ ಮಾಡ್ತಿರ್ಲಿಲ್ಲ, ಎಲ್ಲನೂ ಮಟೀರಿಯಲ್ಸ್ ನಾನೇ ತರಬೇಕು, ನಾವೇ ತರಬೇಕು. ಜಸ್ಟ್ ಅವ್ರಿಗೆ ಟ್ಯೂಷನ್ ಫೀಸ್ ಮಾತ್ರ ಕೊಡಬೇಕು ಅಷ್ಟು, plus registration fees. And in okay ಇರಲಿ ಅಂತ ಜಾಯ್ನ್ ಆದೆ. ಫಸ್ಟೇ ಹೋದ ತಕ್ಷಣ ಕಾಟನ್ ಥ್ರೆಡ್ ಕೊಟ್ಟರು ನನಗೆ. ಆ್ಯಕ್ಚುಲಿ aari work ನೀವೆಲ್ಲಾದರೂ ನೋಡಿದ್ದೀರಾ, ಕಲಿ ಕಲಿತಿದ್ದೀರಾ ಅಂದರೆ ಫಸ್ಟ್ ನಿಮಗೆ ಜರಿ ಥ್ರೆಡ್ ಕೊಡ್ತಾರೆ. ಯಾಕಂದರೆ ಸ್ಟಾರ್ಟಿಂಗ್ಗೆ ಹ್ಯಾಂಡ್ಲಿಂಗ್ ಕಷ್ಟ ಆದರೆ ನಮಗೆ ಮುಂದೆ ಹೋಗೋಕ್ಕೆ ಏನು ಇಷ್ಟನೇ ಆಗೋದಿಲ್ಲ, aari work ಅಲ್ಲೇ ಸ್ಟಾಪ್ ಮಾಡಿಬಿಡ್ತೀವಿ. ತುಂಬ ಈ ಥರ ಆಗುತ್ತೆ. ತುಂಬ ಜನ ಸ್ಟಾರ್ಟಿಂಗ್ ಸಿಲ್ಕ್ ಥ್ರೆಡ್ ಪ್ರಾಕ್ಟೀಸ್ ನಿಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರೋದೇ ಇಲ್ಲ. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಅಯ್ಯೋ ನಂಗೆ ಆರಿ ವರ್ಕೆ ಬೇಡ ಅನ್ನಿಸ್ಬಿಡುತ್ತೆ, ಆ ಥರ ಅಷ್ಟು ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಹೋದಾಗ್ಲೇ ಮಷಿನ್ ಥ್ರೆಡ್ ಕೊಟ್ಟರು, ಮಷಿನ್ ಥ್ರೆಡ್ ಥ್ರೆಡ್ ಕೊಟ್ಟರು ಜಸ್ಟ್ ಒನ್ ಲೇಯರಿಂದ ಚೈನ್ ಸ್ಟಿಚ್ ಹಾಕು ಅಂತ. ಆ ಥ್ರೆಡ್ ನೀಡಲ್ಗೆ ಬರ್ತಾನೆ ಇಲ್ಲ, ಹೆಂಗೆ ಹಾಕೋದು ಗೊತ್ತೇ ಇಲ್ಲ. ಆ್ಯಕ್ಚುಲಿ ಜರಿ ಥ್ರೆಡ್ ಕೊಡಬೇಕಿತ್ತು ಅವರು, ಇಲ್ಲ ಮಷಿನ್ ಥ್ರೆಡಿಂದಾನೇ ಪ್ರಾಕ್ಟೀಸ್ ಮಾಡು ಅಂದರು. ಓಕೆ ಇರಲಿ ಅಂತ ನಾನು ಪ್ರಾಕ್ಟೀಸ್ ಮಾಡಿದೆ. ಸ್ವಲ್ಪ ಸ್ವಲ್ಪ ಒಂದು ಟೂ ತ್ರೀ ಫೋರ್ ಡೇಸ್ ಆದಮೇಲೆ ಆ ಚೈ ಜಸ್ಟ್ ಒಂದು ಥ್ರೆಡ್ ಮೇಲೆ ಎತ್ತಕ್ಕೆ ನಂಗೆ ಟೂ ಡೇಸ್ ಟೈಮ್ ತೊಗೋತು. ಟೂ ಡೇಸ್ ಅಂದರೆ ಟೂ ಕ್ಲಾಸು ಗ್ಯಾಪ್ ಆಯಿತಾ ಹೋಯ್ತು, ಟೂ ಅವರ್ಸ್ ಕ್ಲಾಸು. ಆ್ಯಕ್ಚುಲಿ ನಾನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನನ್ನ ಮಗನಿಗೆ ಸ್ಕೂಲಿಗೆ ಬಿಡ್ತೀನಿ. ಸ್ಕೂಲಿಗೆ ಬಿಟ್ಟು ನನ್ನ ಮಗಳು ಆವಾಗ ನಾನು ಜಾಸ್ತಿ ದಿನ ಏನಿಲ್ಲ, ನಾನು ಒಂದು ವರ್ಷದಿಂದ ಅಷ್ಟೇ aari work ಕಲಿತಿರೋದು. ಈ ಸೆಪ್ಟೆಂಬರ್ ಬಂದರೆ ಒನ್ ಇಯರ್ ಆಗುತ್ತೆ ನಾನು aari work ಕಲಿಯೋಕೆ ಸ್ಟಾರ್ಟ್ ಮಾಡಿ. ಸೊ ನಾನು ಒಂಬತ್ತು ಗಂಟೆಗೆ ನನ್ನ ಮಗನಿಗೆ ಸ್ಕೂಲ್ಗೆ ಬಿಡ್ಬೇಕು, ನರ್ಸರಿ ಕ್ಲಾಸು ಮೂರು ವರ್ಷ. ಅವನಿಗೆ ಸ್ಕೂಲ್ ಬಿಟ್ಟು ನೈನ್ ತರ್ಟಿಯಿಂದ ಲೆವೆನ್ ತರ್ಟಿವರೆಗೂ ನಾನು ಕ್ಲಾಸ್ಗೆ ಹೋಗಬೇಕು. ಸೊ ಟ್ವೆಲ್ಗೆ ಬರಬೇಕಾದ್ರೆ ಹಾಗೆ ನನ್ನ ಮಗನ ತೊಗೊಂಡು ಬರ್ತಿದ್ದೆ ಮನೆಗೆ. ಸೊ ಈ ಥರ ಹೆಂಗೂ ಟೈಮ್ ಮ್ಯಾನೇಜ್ ಆಗುತ್ತೆ. ನನ್ನ ಮಗಳು ಏನು ಅಷ್ಟೊಂದು ಕಾಟ ಕೊಡೋಳೇನಿಲ್ಲ, ಚೆನ್ನಾಗೇ ಸಪೋರ್ಟ್ ಮಾಡ್ತಿದ್ಳು ನನಗೆ. ಅಲ್ಲಿ ಹೋಗಿ ಒಂದು ನಾನೇನು ಯೋಚನೆ ಮಾಡಿದ್ದೆ ಅಂದರೆ, ಟೂ ಅವರ್ಸ್ ಕ್ಲಾಸಲ್ಲಿ ಒನ್ ಅವರು ನನ್ನ ಮಗಳ ಜೊತೆ ವೇಸ್ಟ್ ಆದರೂ ಕೂಡ ಒನ್ ಅವರಲ್ಲಿ ಏನಾದರೂ ಒಂದು ಸ್ವಲ್ಪ ಕಲ್ತ್ಬಿಟ್ಟು ಬರಬೇಕು, ಪರವಾಗಿಲ್ಲ, ಅದು ಒಂದು ಒನ್ ಮಂತ್ ಎಕ್ಸ್ಟ್ರಾ ಕ್ಲಾಸ್ ಆದರೂ ಪರವಾಗಿಲ್ಲ ಅಂತ ಯೋಚನೆ ಮಾಡಿ ಹೋಗಿದ್ದೆ. ಬಟ್ ಅವರು ಮಟೀರಿಯಲ್ ಪ್ರೊವೈಡ್ ಮಾಡಲಿಲ್ಲ, ಏನೂ ಇಲ್ಲ, ಪರವಾಗಿಲ್ಲ ಅಂತ ಅದೊಂದು ಮಂತ್ ಹೆಂಗೋ ಹೋಯ್ತು. ಕಷ್ಟಪಟ್ಟು ಅವಳನ್ನು ತೊಗೊಂಡು ಹೋಗಿ ಅವಳನ್ನ ಮಲಗಿಸಿ ಆ ಮಿಕ್ಕಿರೋ ಟೈಮಲ್ಲಿ ಕಲಿತು ಬರ್ತಾ ಇದ್ದೆ. ಆ್ಯಕ್ಚುಲಿ ಒಂದೇನು ಅಬ್ಸರ್ವ್ ಮಾಡಿದೆ ಅಂದರೆ, ಅವರು ಅವ್ರು ಏನು ಹೇಳ್ಕೊಡ್ತಿದ್ದಾರೆ ಅನ್ನೋ ಕ್ಲಾರಿಟಿ ಅವ್ರಿಗೆ ಇರಲಿಲ್ಲ. ಆ್ಯಂಡ್ ಯಾ ಒಂದು ಸ್ಟೆಪ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅವ್ರಿಗೆ ಜ್ಞಾಪಕ ಇರೋದಿಲ್ಲ. ಅಟ್ಲೀಸ್ಟ್ ನನಗೆ ಈ ಥರ ಮಟೀರಿಯಲ್ಸ್ ಇರುತ್ತೆ, ಈ ಥರ ಸ್ಟಿಚಸ್ ಇರುತ್ತೆ ನಾಳೆ ಅಂತ ಇವತ್ತು ಹೇಳಿದರೆ ಆ ಮಟೀರಿಯಲ್ ತೊಗೊಂಡು ನಾನು ಕ್ಲಾಸ್ಗೆ ಹೋಗ್ತಿದ್ದೆ. ಬಟ್ ಇಲ್ಲ, ಕ್ಲಾಸ್ಗೆ ಹೋದ ತಕ್ಷಣ ನಿನ್ನೆ ಏನಾಯ್ತಮ್ಮ, ಇವತ್ತು ಏನು ಮಾಡ್ತೀಯ ಅಂತ ನನಗೆ ಕೇಳೋರು. ನನಗೇನು ಗೊತ್ತು ಅಲ್ಲಿ ಏನಿರುತ್ತೆ ನೆಕ್ಸ್ಟು ಅಂತ. ಸರಿ ಗೊತ್ತಿಲ್ವಾ ಹಂಗಾರೆ ಇವತ್ತು ಈ ಸ್ಟಿಚ್ ಇರುತ್ತೆ, ಈ ಮಟೀರಿಯಲ್ ತಂದಿದೀಯಾ ಅಂತ. ಆ ಸ್ಟಿಚ್ ಇರೋದೇ ಗೊತ್ತಿಲ್ಲ, ಆ ಮಟೀರಿಯಲ್ ಹೆಂಗೆ ತರಲಿ ನಾನು? ಸೊ ಆ ಥರ ತುಂಬ ಇರಿಟೇಟ್ ಆಗ್ತಿತ್ತು. ತಂದಿಲ್ಲ ಅಂದರೆ ಸರಿ ನಿನ್ನೆ ಏನು ಮಾಡಿದೀಯಾ ಅದನ್ನೇ ಪ್ರಾಕ್ಟೀಸ್ ಮಾಡು, ಈ ಥರ ವೇ ಕ್ಲಾಸಲ್ಲಿ ನನ್ನ ಕ್ಲಾಸು ವೇಸ್ಟ್ ಆಗ್ತಿತ್ತು ಈ ಥರ.
ಅಟ್ಲೀಸ್ಟ್ ಅವರು ನಾಳೆ ಏನಿರುತ್ತೆ ಅಂತ ಇವತ್ತು ಹೇಳಿದ್ರೆ ನಾನು ಮಟೀರಿಯಲ್ಸ್ ತೊಗೊಂಡಾದ್ರೂ ಹೋಗ್ತಿದ್ದೆ. ಈ ಥರ ಆಗಿ ನನಗೆ ತುಂಬ ಇರಿಟೇಟ್ ಆಗ್ತಾ ಇತ್ತು. ಪರವಾಗಿಲ್ಲ ಅಂತ ಅದೊಂದು ಮಂತ್ ಆದಮೇಲೆ ಸ್ವಲ್ಪ ದಿನ ಗ್ಯಾಪ್ ಮಾಡಿದೆ, ನಾನು ಹೋಗಲಿಲ್ಲ, ಸ್ಕಿಪ್ ಮಾಡಿದೆ ಕ್ಲಾಸು. ಮತ್ತೆ ಕಾಲ್ ಮಾಡಿದ್ರು, ಯಾಕಮ್ಮ ಬರ್ತಾ ಇಲ್ಲ, ಇನ್ನೂ ಕ್ಲಾಸಸ್ ಇದೆ, ಜಾಯ್ನ್ ಆಗು ಆ ಥರ ಅಂತ. ಸರಿ ಓಕೆ, ಇನ್ನೊಂದು ಮಂತ್ ನೋಡೋಣ ಅಂತ ಮತ್ತೆ ಜಾಯ್ನ್ ಆದೆ. ಜಾಯ್ನ್ ಆದರೆ ಆವಾಗಲೂ ಅದೇ ರಗಳೆ, ನಂಗೆ ಇಷ್ಟನೇ ಆಗಲಿಲ್ಲ, ತುಂಬ ಇರಿಟೇಷನ್ ಆಗೋದು. ಇವಾಗ ಏನು ಮಾಡೋದು, ಇನ್ನೂ ವರ್ಕ್ ಇದೆ, ಸರಿ ಪರವಾಗಿಲ್ಲ ಅಂತ ಡ್ರಾಪ್ ಮಾಡಿದೆ ಕ್ಲಾಸು. ಬೇಡ ನಂಗೆ ಇಷ್ಟ, ನಂಗೆ ಸಾಕು, ನನ್ನ ಮಗಳನ್ನ ತೊಗೊಂಬರೋದು ತುಂಬ ಕಷ್ಟ ಆಗ್ತಿದೆ, ನೆಕ್ಸ್ಟ್ ನಾನು ಕ್ಲಾಸಿಗೆ ಬರೋದಿಲ್ಲ ಅಂತ. ಸೊ ಅವಾಗ ಅವರು ಅವಾಗ ಸರ್ಟಿಫಿಕೇಟ್ ಕೊಡೋದಿಲ್ಲ ಅಂತಾರೆ, ಅವರು ಕೊಡೋದಿಲ್ಲ ಅಂತಾರೆ. ಪರವಾಗಿಲ್ಲ ಹೋಗ್ಲಿ ಬಿಡು ಅಂತ ಬಿಟ್ಟೆ. ಆ್ಯಂಡ್ ಇನ್ನೊಂದು ಸರ್ಟಿಫಿಕೇಟ್ ಅವರು ಎರಡು ಸರ್ಟಿಫಿಕೇಟ್ ಪ್ರೊವೈಡ್ ಮಾಡ್ತಾರಂತೆ. ಒಂದು ಸರ್ಟಿಫಿಕೇಟು ಜಸ್ಟ್ ಈ ಥರ aari work ಕಲ್ತಿದ್ದಾರೆ, ಅದು ಫುಲ್ ಅವರು ಎಷ್ಟು ದಿನ ಹೇಳ್ತಾರೋ ಅಷ್ಟು ದಿನ ನಾವು ಕಂಪಲ್ಸರಿ ಹೋಗಲೇಬೇಕು. ಅಷ್ಟು ದಿನ ಹೋಗಿ ಆದಮೇಲೆ ಅವ್ರು ಸರ್ಟಿಫಿಕೇಟ್ ಕೊಡೋದಂತೆ. ಇನ್ನೊಂದು ಗೌರ್ಮೆಂಟಿಂದ ರಿಜಿಸ್ಟ್ರೇಷನ್ ಆಗಿರೋದು, ಅದು ಸರ್ಟಿಫಿಕೇಟ್ ತಗೋ ಸರ್ಟಿಫಿಕೇಟ್ ತೊಗೋಬೇಕಂದ್ರೆ ನಾವು plus thousand rupees extra pay ಮಾಡ್ಬೇಕಂತೆ ಅವ್ರಿಗೆ. ಆವಾಗ ನನಗೆ ತುಂಬ ಅಂದರೆ ತುಂಬ ಕೋಪ ಬಂತು. ಪರವಾಗಿಲ್ಲ, ನನಗೆ ಕ್ಲಾಸಸ್ಸೇ ಬೇಡ, ನಾನು ಇನ್ನೂ ಕಲಿಯೋದಿದ್ರೆ ಬೇರೆ ಎಲ್ಲಾದರೂ ನೋಡೋಣ ಅಂತ ನಾನು ಕ್ಲಾಸೆಲ್ಲ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಸ್ವಲ್ಪ ದಿನದಿಂದ ನಾನು ಆನ್ಲೈನಲ್ಲಿ ನೋಡ್ತಿದ್ದೆ ಒಂದು ಇನ್ಸ್ಟಾಗ್ರಾಮ್ ಪೇಜು. ಅವರು ಚೆನ್ನಾಗಿ ಹೇಳ್ಕೊಡೋರು, ಬ ಏನು ಸ್ಟೂಡೆಂಟ್ ರಿವ್ಯೂಸ್ ಎಲ್ಲ ಹಾಕೋರು, ಪೋಸ್ಟ್ ವರ್ಕ್ ಮಾಡಿರೋದು ಆ ಥರ ಎಲ್ಲ ನೋಡಿ ಸ್ವಲ್ಪ ಮುಂಚೆನೂ ಆ್ಯಕ್ಚುಲಿ ನಾನು ನೋಡಿದೆ. ಬಟ್ ನಂಗೆ ಆನ್ಲೈನ್ ಬೇಡ, ಆಫ್ಲೈನ ಕಲಿಯೋಣ ಅಂತ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ನಾನು ಅಲ್ಲಿ ಹೋಗಿ ಜಾಯ್ನ್ ಆಗಿದ್ದೆ. ಬಟ್ ಅಲ್ಲಿ ಡ್ರಾಪ್ ಮಾಡಿದ ತಕ್ಷಣ ಇನ್ನೂ ವರ್ಕ್ ಇದೆ, ಇನ್ನೂ ಕಲಿಬೇಕು, ಕಂಪ್ಲೀಟಾಗಿ ಕಲ್ತಿಲ್ಲ ನಾನು ಅಂತ ಆ ಪೇಜಲ್ಲಿ ಅಮೌಂಟ್ ಕೊಟ್ಟು ಎನ್ರೋಲ್ ಆದೆ. ಆ್ಯಕ್ಚುಲಿ ಅದು ಎಷ್ಟು ಬೆಟ್ರಾಗಿ, ಬೆಟ್ರಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನಲ್ಲಿ ಏನು ಟೂ ಮಂತ್ಸ್ ಪೇ ಮಾಡಿದ್ದೀನಲ್ವಾ, ಅದರ ಹಾಫ್ ಅಮೌಂಟು ಆನ್ಲೈನ್ ಕ್ಲಾಸಿಗೆ ಕೊಟ್ಟಿದ್ದೀನಿ ನಾನು. ಪ್ಲಸ್ ಮಟೀರಿಯಲ್ಸ್ ಕೂಡ ಅವರೇ ಪ್ರೊವೈಡ್ ಮಾಡಿದರು ನನಗೆ, ವಿತ್ ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಆಗಿರೋ ಸರ್ಟಿಫಿಕೇಟ್ ಕೂಡ ಕೋರ್ಸ್ ಕಂಪ್ಲೀಟ್ ಆದಮೇಲೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇವಾಗ ನಾನು ಏನೆಲ್ಲ ತೋರಿಸಿದ್ದೀನಲ್ಲ ಈ ವರ್ಕು, ಇದೆಲ್ಲ ನಾನು ಆನ್ಲೈನ್ ಕ್ಲಾಸಿಂದ ಕಲ್ತಿರೋದು, ಆಫ್ಲೈನ್ ಕ್ಲಾಸಿಂದ ಕಲ್ತಿರೋದು. ಆ ವರ್ಕು ನಂಗೆ ತೋರ್ಸೋಕೆ ಇಷ್ಟನೇ ಇಲ್ಲ, ಅಷ್ಟು ವರ್ಸ್ಟ್ ಆಗಿದೆ ಅದು, ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ತೋರಿಸಿಲ್ಲ. ಸೊ ಇದು ನಾನು ಆನ್ಲೈನ್ ಕ್ಲಾಸಲ್ಲಿ ಕಲ್ತಿರೋ ಸ್ಟಿಚಸ್ ಇದೆಲ್ಲ, ಇಷ್ಟು ವೆರೈಟಿಯಾಗಿ ಸ್ಟಿಚಸ್ನ ಅವ್ರ ಹತ್ರನೇ ಕಲ್ತಿದ್ದು. ಎಷ್ಟು ಕೋಪ್ರೇಟ್ ಮಾಡ್ತಾರೆ ಅಂದರೆ ಎವ್ರಿ ಡೇ ಏನೇ ಡೌಟ್ ಇದ್ರೂ ಕ್ವಿಕ್ ಆಗಿ ಇವನ್ ಸಿಂಗಲ್ ಮಿನಿಟಲ್ಲಿ ಅವ್ರು ರಿಪ್ಲೈ ಮಾಡ್ತಿದ್ರು. ಏನೇ ಡೌಟ್ಸ್ ಇದ್ರು, ಏನೇ ಮಿಸ್ಟೇಕ್ ಇದ್ರು ಹೇಳೋರು, ತಿದ್ದೋರು. ಆ್ಯಕ್ಚುಲಿ ಅದು ನಾನು ಇಂಗ್ಲೀಷಲ್ಲಿ ಕೋರ್ಸ್ ತೊಗೊಂಡಿದ್ದೆ, ಅವರು ತಮಿಳಲ್ಲಿ ಮತ್ತು ಇಂಗ್ಲೀಷಲ್ಲಿ ಎರಡೇ ಲ್ಯಾಂಗ್ವೇಜಲ್ಲಿ ಕ್ಲಾಸ್ ಪ್ರೊವೈಡ್ ಮಾಡ್ತಿದ್ರು. ಕನ್ನಡದಲ್ಲಿ ಇಲ್ಲ ಅಂತ ಇಲ್ಲ, ಬಟ್ ನನ್ಗೆ ಆ ಪೇಜ್ ತುಂಬಾ ಟ್ರಸ್ಟೆಡ್ ಅಂತ ಫೀಲ್ ಅನ್ನಿಸ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಇಂಗ್ಲೀಷಲ್ಲಿ ತಗೊಂಡೆ, ತುಂಬ ಯೂಸ್ಫುಲ್ ಆಯಿತು. ಬಟ್ ಅವರು ಆಫ್ಲೈನಲ್ಲಿ ಮನೆ ಹತ್ರ ಏನು ನಾನು ಕ್ಲಾಸ್ ಎನ್ಕ್ವೈರಿ ಮಾ ಹೋಗಿದ್ನಲ್ಲ ಟೂ ಮಂತ್ಸು, ನಂಗೆ ಒಂಚೂರು ಇಷ್ಟ ಆಗಲಿಲ್ಲ. ತುಂಬ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆ ಥರ ಎಲ್ಲ ತುಂಬ ಮೋಸ ಮಾಡ್ತಾರೆ. ಆ್ಯಂಡ್ ಈವನ್ ಇನ್ನೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಂದರೆ, ಅವರು ಸ್ಟಿಚಿಂಗ್ ಕ್ಲಾಸ್ ಕೂಡ ಹೇಳ್ಕೊಡ್ತಿದ್ರು. ಸ್ಟಿಚಿಂಗ್ ಕ್ಲಾಸಲ್ಲಿ ಹೇಳ್ಕೊಡ್ತಿರ್ಬೇಕಾದ್ರೆ ಹೆಂಗೂ ಸ್ಟಿಚಿಂಗ್ ಅವ್ರಿಗೆ ಗೊತ್ತಿರುತ್ತಲ್ವಾ, ಸ್ಟಿಚಿಂಗಲ್ಲೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದ್ರ ಸಲುವಾಗಿ ನಾನು ಎರಡು ಪೇರ್ ಡ್ರೆಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದೆ. ಫೋರ್ ಹಂಡ್ರೆಡ್ ಪರ್ ಪೇರ್ ಅಂತ ಹೇಳಿದರು. ಓಕೆ ಅಂತ ಎರಡು ಪೇರ್ ಕೊಟ್ಟಿದ್ದೆ. ನಾನೇನು ಅವರೇ ಎಕ್ಸ್ಪೀರಿಯನ್ಸ್ ಇರ್ತಾರೆ, ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಅಂತ ನಾನು ಕೊಟ್ಟಿದ್ದೆ. ಬಟ್ ಅವರು ಸ್ಟೂಡೆಂಟ್ಸ್ ಯಾರು ಕಲಿಯಕ್ಕೆ ಬರ್ತಾರಲ್ವಾ, ಅವ್ರ ಹತ್ರನೇ ಸ್ಟಿಚ್ ಮಾಡೋಕೆ ಕೊಟ್ಟು ನನ್ನ ಹತ್ರ ಅಮೌಂಟ್ ತೊಗೊಂಡ್ರು. ಅಮೌಂಟ್ ತೊಗೊಂಡಿದ್ದಾರೆ four hundred per pair, two ಪೇರ್ಗೆ eight hundred rupees ಆಯ್ತಲ್ವಾ. ಟೂ ಹಂಡ್ರೆಡ್ ಚೇಂಜು ಇಲ್ಲ ಅಮ್ಮ ಅಂತ ನೆಕ್ಸ್ಟ್ ಕೊಡ್ತೀನಿ ಅಂದರು. ಸರಿ ಓಕೆ ಮ್ಯಾಮ್ ಪರವಾಗಿಲ್ಲ ಅಂತ ಬಿಟ್ಟೆ. ನಾನು ನೋಡ್ತೀನಿ ಟೂ ಟೂ ಮಂತ್ಸ್ ಆಗೋವರೆಗೂ ನೋಡಿದೆ. ಆ್ಯಕ್ಚುಲಿ ಅದು ಟೂ ಹಂಡ್ರೆಡ್ ರುಪೀಸ್ದು ಏನೂ ಮಾತಾಡಲೇ ಇಲ್ಲ ಅವರು. Actually two hundred rupees one rupee ಆದರೂ ನಮ್ಗೆ ಅಮೌಂಟೇ, ಅದು ಟೂ ಹಂಡ್ರೆಡ್ ರುಪೀಸ್ ಆದರೂ ಅಮೌಂಟೇ, ನಮ್ಮ ದುಡ್ಡು ನಮ್ಗೆ ಫೀಲ್ ಇರುತ್ತೆ ಅದು ಹೋಗಿರೋದು ಅಂತ. ಒಂಥರ ವೆರಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಒಂಚೂರು ಇಷ್ಟ ಆಗಲಿಲ್ಲ ನನಗೆ. ಸೊ ಆ ಥರ ಅದಕ್ಕೆ ನಾನು ಡ್ರಾಪ್ ಮಾಡಿಬಿಟ್ಟು ಆನ್ಲೈನಲ್ಲಿ ಈ ಕೋರ್ಸ್ ಜಾಯ್ನ್ ಆಗಿದ್ದು. ಅದು ತುಂಬ ಚೆನ್ನಾಗಿರುತ್ತೆ. ಸೊ ನಾನೇನು ಡಿಸೈಡ್ ಮಾಡಿದೆ ಅಂದರೆ, ಇವಾಗ ನಾನೇನು ಕಲ್ತಿದ್ದೀನಲ್ಲ ಈ ಸ್ಟಿಚಸ್ಸು, ಎಷ್ಟು ವೆರೈಟಿ ಸ್ಟಿಚಸ್ ಇದೆ, ಸೊ ಇದೆಲ್ಲನೂ ಒನ್ ಬೈ ಒನ್ ನಾನು ಯೂಟ್ಯೂಬಲ್ಲಿ ಫ್ರೀ ಕ್ಲಾಸ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ತುಂಬ ಡೀಟೇಲ್ ಆಗಿದೆ. ಈವನ್ ಈ ಯಾವುದೇ ವರ್ಕು ಕೂಡ ಇದರಲ್ಲಿ ಮಿಸ್ ಆಗಿಲ್ಲ, ಅಷ್ಟು ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿದೆ ವರ್ಕು. ಈವನ್ ಸ್ಮಾಲ್ ಮಿಸ್ಟೇಕ್ಸ್ ಏನಿರುತ್ತೋ ಅದೆಲ್ಲನೂ ಫೋಟೋ ಝೂಮ್ ಮಾಡಿ ಎಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ ಅಂತ ಮಾರ್ಕ್ ಮಾಡಿ ರಿಟರ್ನ್ ಫೋಟೋ ಕಳಿಸೋರು ನನಗೆ ಅವರು. ಅಷ್ಟು ನೀಟಾಗಿ ಅಷ್ಟು ಸೂಪರಾಗಿ ಕ್ಲಾಸ್ ಮಾಡ್ತಾರೆ ಅವರು. ಸೊ ಈ ಕ ನಿಮ್ಗೆ ಇಷ್ಟ ಇದ್ದರೆ ನಂದು ವಿಡಿಯೋ ನೋಡಿ ನೀವು aari work ಕಲಿಬೋದು. ಆ್ಯಂಡ್ ನಂದು ಹ್ಯಾಂಡ್ ಎಂಬ್ರಾಯ್ಡ್ರಿ, ನಂಗೆ ಆಲ್ರೆಡಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಸ್ವಲ್ಪ ಮುಂಚೆಯಿಂದಾನೇ ಗೊತ್ತು. ಅದು aari work ಅಷ್ಟೊಂದು ಏನು ಆನ್ಲೈನ್ ಕ್ಲಾಸ್ ಜಾಯ್ನ್ ಆದಮೇಲೆ ನಂಗೆ ಕಷ್ಟ ಅನ್ನಿಸ್ಲಿಲ್ಲ, ತುಂಬ ಈಸಿ ಅನ್ನಿಸ್ತು. ಆ್ಯಂಡ್ ವರ್ಕ್ ಮಾಡೋಕ್ಕೂ ತುಂಬ ಈಸಿ ಅನ್ನಿಸ್ತು. ನಾನು ಈ ವರ್ಕ್ ಕಲ್ತ ಮೇಲೆ ಸುಮಾರು ಬ್ಲೌಸಸ್ನ ವರ್ಕ್ ಮಾಡಿದ್ದೀನಿ. ಕಸ್ಟಮರ್ಸ್ ಬ್ಲೌಸ್ ತೊಗೊಳೋದಿಲ್ಲ ನಾನು, ಯಾಕಂದರೆ ಇವಾಗ ನನ್ನ ಮಗಳಿಗೆ ಇವಾಗ ಎರಡು ವರ್ಷ, ಮಗ ಮಗನಿಗೆ ಇವಾಗ ಫೋರ್ ಫೋರ್ ಇಯರ್ಸು. ಸೊ ಎರಡು ಜನಕ್ಕೂ ಮೇಂಟೈನ್ ಮಾಡಿ ನಾನು ಕಸ್ಟಮರ್ಗೆ ಬ್ಲೌಸ್ ಮಾಡಿ ಕೊಡೋಕ್ಕೆ ನಂಗೆ ಆಗೋದಿಲ್ಲ. ಈವನ್ ನನ್ನ ಬ್ಲೌಸು ಇಲ್ಲಾಂದರೆ ನಮ್ಮ ಮನೇಲಿ ಯಾರಿಗಾದ್ರೂ ಇದ್ದರೆ ಅವ್ರಿಗಷ್ಟೇ ನಾನು ಬ್ಲೌಸ್ನ ಮಾಡಿಕೊಡ್ತೀನಿ. ನೆಕ್ಸ್ಟ್ ನನಗೆ ಯಾವಾಗಾದರೂ ಮುಂದೆ ಟೈಮ್ ಸಿಕ್ಕರೆ ಕಸ್ಟಮರ್ಸ್ ಬ್ಲೌಸ್ ತೊಗೊಂಡು ಮಾಡ್ತೀನಿ. ಸೊ ಅಷ್ಟು ನಾನೇನು ಪೋಸ್ಟ್ ಮಾಡಿದ್ದೀನಲ್ಲ ಶಾರ್ಟ್ಸ್ ವಿಡಿಯೋಸ್ ಯೂಟ್ಯೂಬಲ್ಲಿ, ಅದೆಲ್ಲ ನನ್ನ ಬ್ಲೌಸಸ್ಸು ಮತ್ತು ನನ್ನ ಮನೆ ನಮ್ಮ ನಮ್ಮ ರಿಲೇಟಿವ್ಸು ಆ ಥರ ನಮ್ಮ ಮನೇಲಿ ಯಾರಿಗಾದ್ರೂ ಬೇಕಿದ್ರೆ ಮಾಡಿರೋ ಬ್ಲೌಸ್ ಡಿಸೈನ್ಸು ಆಲ್ಮೋಸ್ಟ್ ನನ್ನ ಬ್ಲೌಸಸ್ಸೇ ಇದೆ ಅದೆಲ್ಲ. ಆ್ಯಂಡು ನನ್ನ ಬ್ಲೌಸ್ ನಾನು ವರ್ಕ್ ಮಾಡಿರೋ ಬ್ಲೌಸ್ ಡಿಸೈನ್ಸು ಬ್ಲೌಸ್ ಕೂಡ ನಾನು ಒಂದ್ಸಲ ಅದು ಸಪ್ರೇಟಾಗಿ ಒಂದ್ಸಲ ವಿಡಿಯೋ ಮಾಡ್ತೀನಿ. ಸೊ ಈ ಥರ ನೀವು ಎಲ್ಲಾದರೂ ದುಡ್ಡು ಕೊಟ್ಟು ಕೋರ್ಸ್ ಜಾಯಿನ್ ಮಾ ಆಗ್ತಿದ್ದೀರಾ ಅಂದರೆ ಕಂಪ್ಲೀಟಾಗಿ ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡೆ ಜಾಯ್ನ್ ಆಗಿ ನೀವು. ಆ್ಯಂಡು ಅದಕ್ಕಿಂತ ಮುಂದೆ ಮುಂಚೆ ಎಷ್ಟು ಜನ ಆ ಕೋರ್ಸ್ನ ಜಾಯ್ನ್ ಆಗಿದ್ದಾರೆ ಅದೆಲ್ಲ ಅವರಿಂದನೇ ಎನ್ಕ್ವೈರಿ ಮಾಡಿ ತಿಳ್ಕೊಂಡು ಆಮೇಲೆ ನೀವು ದುಡ್ಡು ಕೊಟ್ಟು ಜಾಯ್ನ್ ಆಗಿ. ಇಲ್ಲಾಂದರೆ ಯೂಟ್ಯೂಬಲ್ಲಿ ತುಂಬ ಫ್ರೀ ಟ್ಯುಟೋರಿಯಲ್ಸ್ ಇರುತ್ತೆ, ನಿಮಗೆ ಫ್ರೀ ಟ್ಯುಟೋರಿಯಲ್ಸ್ ಸಿಗುತ್ತೆ. ಬಟ್ ಒನ್ ಬೈ ಒನ್ ಯಾವುದು ಆದಮೇಲೆ ಯಾವುದು ಅಂತ ಕೆಲವೊಂದ್ಸಲ ಕನ್ಫ್ಯೂಸ್ ಆಗುತ್ತೆ. ಆನ್ಲೈನಲ್ಲಿ ಕಲಿತಾದ್ಮೇಲೆ ಗೊತ್ತಾಗಿದ್ದು ನನಗೆ, ಸೊ ಇದು ಈ ವರ್ಕ್ ಇದೇ ಥರ ಇರುತ್ತೆ, ಇದಾದ್ಮೇಲೆ ಇದು ಬರುತ್ತೆ ಅಂತ. ಅಲ್ಲಿ ತನಕ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ನಾನು ಒನ್ ಬೈ ಒನ್ ಸೊ ಯಾವುದೇ ಮಿಸ್ ಆಗ್ಬಾರ್ದು ಬೈ ನಂಬರ್ ವೈಸ್ ನಾನು ಕ್ಲಾಸಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲೇಟ್ ಆಗುತ್ತೆ ಕ್ಲಾಸ್ ಮಾಡೋದಕ್ಕೆ, because ನಾನು ಎಂಬ್ರಾಯ್ಡ್ರಿ ಕ್ಲಾಸಸ್ನ ಹಾಕ್ತಿದ್ದೀನಲ್ವ, ಪ್ಲೇಲಿಸ್ಟು ನೀವು ಚೆಕ್ ಮಾಡಿ ಒಂದ್ಸಲ ಒನ್ ಬೈ ಒನ್ ಎಲ್ಲ ಬೇಸಿಕ್ಕಿಂದನೇ ನಾನು ಹಾಕ್ತಿರೋದು. ಸೊ ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಬಿಗ್ನರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದು ನಾನು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ aari work ಕಲಿಬೇಕು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಲಿ ಅಂದರೆ ಈ ವಿಡಿಯೋನ ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ನಂದು aari work journey. Just one year ಆಯಿತು ಅಷ್ಟೇ ನಾನು aari work ಜರ್ನಿ ಸ್ಟಾರ್ಟ್ ಮಾಡಿ. ತುಂಬ ದಿವಸ ಏನಿಲ್ಲ. ಆ್ಯಕ್ಚುಲಿ this September ಬಂದರೆ one one year one one year ಆಯ್ತು ಅಷ್ಟೇ. ಅದರಲ್ಲಿ ನಾನು ತುಂಬ ಬ್ಲೌಸಸ್ ಎಲ್ಲ ಮಾಡ್ಕೊಂಡಿದ್ದೀನಿ, ನನ್ನ ಓನ್ ಬ್ಲೌಸಸ್ಸು ಮತ್ತು ರಿಲೇಟಿವ್ಸು, ನಮ್ಮ ಮನೆಯಲ್ಲಿ ಇರೋ ಬ್ಲೌಸು ಈ ಥರ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕಿದ್ದರೆ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ವರ್ಕ್ದು, ಸೊ ನೀವು ಕಮೆಂಟ್ ಮಾಡ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಸೊ ಅದಕ್ಕೆ ನೆಕ್ಸ್ಟ್ ವಿಡಿಯೋ ನಾನು ಸಾಧ್ಯ ಆದರೆ ಅದು ನೆಕ್ಸ್ಟ್ ಪೋಸ್ಟ್ ವಿಡಿಯೋ ಕೂಡ ಪೋಸ್ಟ್ ಮಾಡ್ತೀನಿ. ಇಷ್ಟು ನಂದು aari work ಜರ್ನಿ ಬಗ್ಗೆ. So thank you.